ಹಲೋ ಗಾಯ್ಸ್, ನಾನೇ MYSORE HUDUGA IN DUBAI. So ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ದುಬೈಯಲ್ಲಿ ಮೆಟ್ರೋ ಕಾರ್ಡ್ನ ಯಾವ ರೀತಿ ಮಾಡಿಸ್ಕೊಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ ನಾನು ಇವಾಗ. ಸೊ ನೀವು ಫಸ್ಟು ಫ್ಲೈಟಿಂದ ಲ್ಯಾಂಡ್ ಆದ ತಕ್ಷಣ ಏರ್ಪೋರ್ಟಲ್ಲೇ ಮೆಟ್ರೋ ಸ್ಟೇಷನ್ ಇರುತ್ತೆ. ಸೊ ಆ ಮೆಟ್ರೋ ಸ್ಟೇಷನ್ ಹತ್ರ ಹೋಗಿ ನೀವು ಕಾರ್ಡ್ನ ಕಲೆಕ್ಟ್ ಮಾಡ್ಕೊಬೋದು. ಅದು ಇಲ್ಲ ಅಂತಂದರೆ ಆನ್ಲೈನಲ್ಲೂ ಸಹ ನೀವು ಇದು ರಿಜಿಸ್ಟರ್ ಮಾಡಿ ತೊಗೊಬೋದು. ಸೊ ಇದರಲ್ಲಿ ನಾಲ್ಕು ಥರ ಕಾರ್ಡ್ಸ್ ಇದ್ದಾವೆ ಮೆಟ್ರೋ ಕಾರ್ಡ್ಸ್ಗಳು. ಸೊ ಅದರಲ್ಲಿ ಮೊದಲನೇದು ಬಂದು ಬ್ಲೂ ಕಾರ್ಡು, ಇನ್ನೊಂದು ಗೋಲ್ಡ್ ಕಾರ್ಡು, ಇನ್ನೊಂದು ಸಿಲ್ವರ್ ಕಾರ್ಡು ಮತ್ತು ಇನ್ನೊಂದು ರೆಡ್ ಟಿಕೆಟ್ ಅಂತ ಹೇಳಿ ನಾಲ್ಕು ಕಾರ್ಡ್ ಇದ್ದಾವೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ ಒಂದೊಂದು ಕಾರ್ಡ್ಸ್ ಬಗ್ಗೆನೂ. ಸೊ ಅದ್ರದ್ರಲ್ಲಿ ಏನು ಬೆನಿಫಿಟ್ಸ್ ಇದೆ, ಯಾವ ರೀತಿ ಇರುತ್ತೆ, ಏನು ಚಾರ್ಜಸ್ ಇರುತ್ತೆ ಒಂದೊಂದು ಕಾರ್ಡ್ಗೂ, ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಡ್ಗೂ. ಸೊ ಅದ್ರ ಬಗ್ಗೆ ನಾನೀಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ರೆಡ್ ಟಿಕೆಟ್ ಕಾರ್ಡಿಗೆ ಬರೋಣ. ಸೊ ಇದ್ರದ್ದು ಫ್ಯೂಚರ್ ವ್ಯಾಲಿಡಿಟಿ ಬಂದು 90 ಡೇಸ್ ಮಾತ್ರ. ಇದು ಯಾರಿಗಪ್ಪ ಸೂಟೇಬಲ್ ಆಗುತ್ತೆ ಅನ್ನೋದಾದರೆ ವಿಸಿಟರ್ಸ್ಗೆ ಮತ್ತು ಟೂರಿಸ್ಟ್ಗಳ್ಸ್ ಬಂದಿರ್ತಾರಲ್ಲ, ಸೊ ಅವ್ರಿಗೆ ಮಾತ್ರ ಇದು ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ಇದ್ರದ್ದು ವ್ಯಾಲಿಡಿಟಿ ಬಂದು ಓನ್ಲಿ 90 ಡೇಸ್ ಮಾತ್ರ. ಸೊ ಇದರಲ್ಲಿ ನೀವು ಪ್ರೈಸ್ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಟೂ ದಿರಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನೀವು ಎಲ್ಲಿಗೆ ಯಾವ ಇದ್ರಿಗೆ ಹೋಗ್ತೀರಾ ಪ್ಲೇಸ್ಗೆ ಆ ಲೊಕೇಶನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಚಾರ್ಜಸ್ಸು. ಮತ್ತು ಈ ಕಾರ್ಡ್ಗೆ ನೀವು ಅಪ್ ಟು 500 ದಿರಮ್ಸ್ ತನಕನೂ ನೀವು ಆ್ಯಡ್ ಮಾಡ್ಬೋದು. ಸೊ ಇದಿಷ್ಟು ಬಂದು ರೆಡ್ ಟಿಕೆಟ್ ಕಾರ್ಡ್ಸ್ದು. ಸೊ ಎರಡನೇದಾಗಿ ಬರೋದಾದರೆ ಸಿಲ್ವರ್ ಕಾರ್ಡಿಗೆ ಬರೋಣ. ಸೊ ಸಿಲ್ವರ್ ಕಾರ್ಡಲ್ಲಿ ಏನು ಫ್ಯೂಚರ್ಸ್ ಅಪ್ಪ ಅಂತಂದರೆ ಇದಕ್ಕೆ ನೋ ಎಕ್ಸ್ಪೈರಿ ಡೇಟ್ ಅನ್ನೋದಿರಲ್ಲ. ಸೊ ನೀವು ಎಷ್ಟು ಅಮೌಂಟ್ ಬೇಕಾದರೂ ಖಾಲಿ ಮೆಟ್ರೋ ಕಾರ್ಡಲ್ಲಿ ಅಮೌಂಟ್ ಖಾಲಿ ಆಗ್ತಿದ್ದಂಗೆ ನೀವು ರೀಚಾರ್ಜ್ ಕೂಡ ಮಾಡ್ಕೊಬೋದು. ಸೊ ಇದು ಯಾರಿಗಪ್ಪ ಅಂತಂದರೆ ರೆಗ್ಯುಲರ್ ಕಮ್ಯೂಟರ್ಸ್ಗೆ, ಅಂದರೆ ಇಲ್ಲಿ ಡೈಲಿ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಓಡಾಡೋರು ಇರ್ಬೋದು. ಸೊ ಅಂಥವ್ರಿಗೆ ಇದು ತುಂಬ ಯೂಸ್ ಆಗುತ್ತೆ. ಸೊ ಇದ್ರದ್ದು ಕಾರ್ಡ್ ಪ್ರೈಸ್ ಬಂದು 25 ದಿರಮ್ಸ್ ಅಂತ ಇರುತ್ತೆ. ಸೊ ಇದರಲ್ಲಿ 25 ದಿರಮ್ಸಲ್ಲಿ 6 ದಿರಮ್ಸ್ನ ಕನ್ವೀನಿಯನ್ಸ್ ಚಾರ್ಜಸ್ ಅಂತೇಳಿ ಚಾರ್ಜ್ ಮಾಡ್ತಾರೆ. ಇನ್ ರಿಮೈನಿಂಗ್ 19.50 ಅಮೌಂಟ್, 19.50 ದಿರಮ್ಸ್ನ ನಿಮ್ಮ ಕಾರ್ಡ್ ಬ್ಯಾಲೆನ್ಸ್ಗೆ ಆ್ಯಡ್ ಮಾಡ್ತಾರೆ. ಸೊ ಈ ಕಾರ್ಡ್ಗೆ ನೀವು ಅಪ್ ಟು 5000 ದಿರಮ್ಸ್ವರೆಗೂ ನೀವು ಆ್ಯಡ್ ಮಾಡ್ಬೋದು. ಇದಿಷ್ಟು ಬಂದು ಸಿಲ್ವರ್ ಕಾರ್ಡ್ದು ಡೀಟೇಲ್ಸು. ಸೊ ಇನ್ನೊಂದು ಗೋಲ್ಡ್ ಕಾರ್ಡಿಗೆ ಬರೋದಾದರೆ ಇದಕ್ಕೂ ಎಕ್ಸ್ಪೈರಿಡೇಷನ್ ಅನ್ನೋದೊಂದು ಇರಲ್ಲ. ಸೊ ಇದನ್ನು ಆ್ಯಸ್ it is ರೀಲೋಡಬಲ್ಲೇ. ಮತ್ತು ಇದ್ರದ್ದು ಏನಪ್ಪ ಯೂಸೇಜ್ ಅಂತಂದರೆ ಯಾವುದು ಮೆಟ್ರೋದಲ್ಲಿ 3 ಟೈಪ್ಸ್ ಇರ್ತವೆ, ಸಿಲ್ವರು, ಗೋಲ್ಡು ಮತ್ತು ಬ್ಲೂ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಗೋಲ್ಡ್ಗೆ ಅಂತಲೇ ಸಪ್ರೇಟ್ ಕ್ಯಾಬಿನ್ ಇರುತ್ತೆ ಮೆಟ್ರೋದಲ್ಲಿ. ಸೊ ಆ ಕ್ಯಾಬಿನ ನೀವು ಆಕ್ಸೆಸ್ ಮಾಡ್ಕೊಬೋದು. ಸೊ ಅದರಲ್ಲಿ ಫೆಸಿಲಿಟೀಸ್ ಜಾಸ್ತಿ ಇರುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಇದ್ರದ್ದು ಕಾಸ್ಟ್ ಬಂದು 100 AED. 100 AED ಅಂತಂದರೆ 100 ದಿರಮ್ಸ್ ನಿಮ್ಮ ಹತ್ರ ಕಾಸ್ಟ್ ಮಾಡ್ತಾರೆ ಈ ಕಾರ್ಡ್ಗೆ. ಇನ್ನು 20 ದಿರಮ್ಸ್ ಏನಿದೆ ಅದನ್ನು ಮಾತ್ರ ನಿಮ್ಮ ಕಾರ್ಡ್ಗೆ ಆ್ಯಡ್ ಮಾಡ್ತಾರೆ. ರಿಮೈನಿಂಗ್ 80 ದಿರಮ್ಸ್ ಅನ್ನೋದು ಕಾರ್ಡ್ ಕನ್ವೀನಿಯನ್ಸ್ ಫೀಸ್ಗೆ ಚಾರ್ಜ್ ಮಾಡ್ತಾರೆ. ಸೊ ಇದರಲ್ಲೂ ನೀವು ಆಲ್ಮೋಸ್ಟ್ ಆಲ್ 5000 ಅಪ್ ಟು 5000ವರೆಗೂ ನೀವು 5000 ದಿರಮ್ಸ್ವರೆಗೂ ನೀವು ಆ್ಯಡ್ ಮಾಡ್ಬೋದು. ಇದರಲ್ಲಿ ಏನಪ್ಪ ಡಿಸ್ಕೌಂಟ್ಸ್ ಇದೆ ಇದರಲ್ಲಿ ಅಂತಂದರೆ 10% ಡಿಸ್ಕೌಂಟ್ ಕೊಡ್ತಾರೆ ಆ್ಯಂಡ್ ಸ್ಟ್ಯಾಂಡರ್ಡ್ ಫೇರ್ಸ್ ಮತ್ತು ಲಕ್ಸುರಿಯಸ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಇನ್ the ಎಲ್ಲಿ ಗೋಲ್ಡ್ ಕ್ಲಾಸ್ ಕ್ಯಾಬಿನ್ಸಲ್ಲಿ ಮೆಟ್ರೋದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರ ನಿಮಗೆ 10% ಅಷ್ಟು ಡಿಸ್ಕೌಂಟ್ ಕೊಡ್ತಾರೆ. ಸೊ ಇದಿಷ್ಟು ಬಂದು ಗೋಲ್ಡ್ ಕಾರ್ಡ್ದು. ಇನ್ನು ಕೊನೆಯದಾಗಿ ಬರೋದಾದರೆ ಬ್ಲೂ ಕಾರ್ಡು. ಸೊ ಈ ಬ್ಲೂ ಕಾರ್ಡಲ್ಲಿ ಏನಪ್ಪ ಅಂತಂದರೆ ಇದಕ್ಕೂ ಸದಾ ಸೇಮ್ ನೋ ವ್ಯಾಲಿಡೇಷನ್ ಎಕ್ಸ್ಪೈರಿಡೇಷನ್ ಅನ್ನೋದೊಂದಿರಲ್ಲ. ಸೊ ಇದಕ್ಕೂ ಆ್ಯಸ್ it is ರೀಲೋಡಬಲ್ ಮಾಡ್ಕೊಬೋದು. ಸೊ ಇದ್ರದ್ದು ಏನಪ್ಪ ಚಾರ್ಜಸ್ ಏನಿರುತ್ತೆ ಅಂತಂದರೆ 70 ದಿರಮ್ಸ್ನ ಚಾರ್ಜ್ ಮಾಡ್ತಾರೆ. 70 ದಿರಮ್ಸಲ್ಲಿ 50 ದಿರಮ್ಸು ಕಾರ್ಡ್ ಕನ್ವೀನಿಯನ್ಸ್ ಫೀಸ್ಗೆ ಚಾರ್ಜ್ ಮಾಡ್ತಾರೆ. ಇನ್ನು ರಿಮೈನಿಂಗ್ 20 ದಿರಮ್ಸ್ ಏನಿದೆ ಆ 20 ದಿರಮ್ಸ್ನ ನಿಮ್ಮ ಕಾರ್ಡ್ ಬ್ಯಾಲೆನ್ಸ್ಗೆ ಆ್ಯಡ್ ಮಾಡ್ತಾರೆ. ಸೊ ಇದರಲ್ಲೂ ಕೂಡ ನೀವು ಅಪ್ ಟು 5,000ವರೆಗೂ ನೀವು 5,000 ದಿರಮ್ಸ್ವರೆಗೂ ನೀವು ಕಾರ್ಡ್ನ ರೀಚಾರ್ಜ್ ಮಾಡ್ಕೊಬೋದು. ಸೊ ಇದರಲ್ಲೂ 10% ಡಿಸ್ಕೌಂಟ್ ಅನ್ನೋದನ್ನು ಕೊಡ್ತಾರೆ ನಿಮಗೆ ಫಾರ್ ಇದು ಆ್ಯಸ್ it is. ಇದರಲ್ಲೂ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೋಸ್ಕರ ನಿಮಗೆ 10% ಅಷ್ಟು ಡಿಸ್ಕೌಂಟ್ ಕೊಡ್ತಾರೆ. ಸೊ ಇದ್ರ ಯೂಸ್ ಏನಪ್ಪ ಅಂತಂದರೆ ಯಾರು ಈ ಸೂಟೇಬಲ್ ಆಗುತ್ತೆ ಅನ್ನೋದಾದರೆ ಇದು ಫ್ರೀಕ್ವೆಂಟಾಗಿ ಟ್ರಾವೆಲ್ಸ್ ಮಾಡ್ತಿರ್ತಾರಲ್ಲ ಅವ್ರಿಗೆ, ಮತ್ತು ಇದರಲ್ಲಿ ನೀವು ನಿಮ್ಮದೇ ನೇಮ್ನ ಚೇಂಜ್ ಮಾಡಿಸ್ಕೊಬೋದು, ಮತ್ತು ನಿಮ್ಮದು ಫೋಟೋಗ್ರಾಫ್ನು ಕೂಡ ಆ್ಯಡ್ ಮಾಡಿಸ್ಕೊಬೋದು ಈ ಬ್ಲೂ ಕಾರ್ಡಲ್ಲಿ. ಓನ್ಲಿ ಬ್ಲೂ ಕಾರ್ಡಲ್ಲಿ ಮಾತ್ರ ನೀವು ನಿಮ್ಮ ನೇಮು ಮತ್ತು ನಿಮ್ಮದು ಫೋಟೋಗ್ರಾಫ್ನ ಆ್ಯಡ್ ಮಾಡಿಸ್ಕೊಳ್ಳೋಕ್ಕಾಗೋದಷ್ಟೇ. ಇನ್ನು ರಿಮೈನಿಂಗ್ ತ್ರೀ ಕಾರ್ಡ್ಸ್ಗಳಲ್ಲಿ ಈ ಆಪ್ಷನ್ ಇರೋದಿಲ್ಲ ನಿಮಗೆ. ಸೊ ಇದಿಷ್ಟು ಬಂದು ಕಾರ್ಡ್ಸು ಡಿಫ್ರೆಂಟ್ ಡಿಫ್ರೆಂಟ್ ಇದು ಡಿಫ್ರೆಂಟ್ ಡಿಫ್ರೆಂಟ್ ಫ್ಯೂಚರ್ಸು.
ಈಗ ಕಾರ್ಡ್ ರೀಚಾರ್ಜ್ ಪ್ರೋಸೆಸ್ ಬಗ್ಗೆ ಹೇಳೋದಾಯಿತು ಅಂತಂದರೆ, ಕಾರ್ಡ್ ರೀಚಾರ್ಜ್ಗೆ ನಾವು ಮೆಟ್ರೋ ಸ್ಟೇಷನ್ಗಳಲ್ಲಿ ಒಂದು ವೆಂಡಿಂಗ್ ಮಿಷಿನ್ಸ್ ಇಟ್ಟಿರ್ತಾರೆ, ಇನ್ನೊಂದು ಅಲ್ಲೇ ಕಸ್ಟಮರ್ ಸರ್ವಿಸ್ ಕೌಂಟರ್ಸ್ಗಳಿರ್ತವೆ. ಸೊ ಅಲ್ಲೋಗಿ ನಾವು ರೀಚಾರ್ಜ್ ಮಾಡ್ಕೊಬೋದು. ಅದು ಇಲ್ಲ ಅಂತಂದರೆ RTA customer service centers ಅಂತ ಇರುತ್ತೆ. ಸೊ ಇದರಲ್ಲಿ ಏನು ಮಾಡ್ತಾರೆ, ಆಲ್ಮೋಸ್ಟ್ ಆಲ್ ಎಲ್ಲ ಕಡೆಯೂ ಹೋಗಿ ಅವರು ನಿಮಗೆ ನಿಮ್ಮ ಕಾರ್ಡ್ಗೆ ರೀಚಾರ್ಜ್ನ ಮಾಡಿಕೊಡ್ತಾರೆ ಅವರು. ಅದು ಇಲ್ಲ ಅಂತಂದರೆ ರಿಟೇಲ್ ಔಟ್ಲೆಟ್ಸ್ಗಳಲ್ಲೂ ಸದಾ ಈ ರೀತಿ ಇರುತ್ತೆ. ಸೊ ಯಾವುದೇ ಒಂದು ಇದ್ರಕ್ಕೆ ಹೋದ್ರೂ ಅಲ್ಲೊಂದು ಒಂದೊಂದು ಮೆಷಿನ್ಸ್ನ ಇಟ್ಟಿರ್ತಾರೆ. ಸೊ ಅಲ್ಲೂ ಸದಾ ನೀವು ರೀಚಾರ್ಜ್ನ ಮಾಡ್ಕೊಬೋದು. ಇನ್ನು ಆನ್ಲೈನಲ್ಲೂ ಸದಾ ಮಾಡ್ಕೊಬೋದು. ಒಂದು ವೆಬ್ಸೈಟ್ ಇದೆ, RTA website ಅಂತ. ಸೊ ಅದ್ರಲ್ಲಿ ಹೋಗಿ ನೀವು ಲಾಗಿನ್ ಆಗಿ, ಸೊ ಅದ್ರ ಮುಖಾಂತರನೂ ನೀವು ಕಾರ್ಡ್ಗೆ ರೀಚಾರ್ಜ್ ಮಾಡ್ಕೊಬೋದು ಮತ್ತು ನಿಮ್ಮ ಬ್ಯಾಲೆನ್ಸ್ನು ಸದಾ ಚೆಕ್ ಮಾಡ್ಕೊಬೋದು. ಸೊ ಈಗ ವೆಂಡಿಂಗ್ ಮಿಷಿನ್ಸಲ್ಲಿ ಯಾವ ರೀತಿ ನೀವು ರೀಚಾರ್ಜ್ ಮಾಡೋದು ಅಂತ ಬಂದರೆ, ಫಸ್ಟು ನಿಮ್ಮ ಕಾರ್ಡ್ನ ಇನ್ಸರ್ಟ್ ಮಾಡಬೇಕು ಅಲ್ಲಿ ಮಿಷಿನಲ್ಲಿ. ಇನ್ಸರ್ಟ್ ಮಾಡಾದಮೇಲೆ ಅಮೌಂಟ್ನ ಸೆಲೆಕ್ಟ್ ಮಾಡ್ಕೊಬೇಕು, ಎಷ್ಟು ಅಮೌಂಟ್ನ ನೀವು ಇದು ಮಾಡ್ತಿದ್ದೀರಾ ಅಂತ. ಸೊ ಅದು ಆ ಅಮೌಂಟ್ನ ನೀವು ವೀಸಾ ಕಾರ್ಡಿಂದನೂ ಸದಾ ಟ್ರಾನ್ಸಾಕ್ಷನ್ ಮಾಡ್ಬೋದು, ಇಲ್ಲ ಅಂತಂದರೆ ಕ್ಯಾಶ್ ಕೊಟ್ಟು ಸದಾ ನೀವು ಮಾಡಿಸ್ಕೊಬೋದು. ಇಲ್ಲಿ ಮೆಷಿನ್ಸ್ಗಳಲ್ಲಾದರೆ ನೀವು 5 ದಿರಮ್ಸು 10 ದಿರಮ್ಸು ನಿಮ್ಗೆ ಎಷ್ಟು ಕನ್ವೀನಿಯೆಂಟಾಗಿರುತ್ತೋ ಅಷ್ಟು ದಿರಮ್ಸ್ನ ನೀವು ಆ್ಯಡ್ ಮಾಡ್ಕೊಬೋದು. ಬಟ್ ಇದರಲ್ಲಿ ಕಸ್ಟಮರ್ ಸರ್ವಿಸ್ ಇದಿರುತ್ತಲ್ಲ, ಅಲ್ಲೋ ಕೌಂಟ್ರಲ್ಲಿ ಹೋಗಿ ನೀವು ಮಾಡಿಸ್ತೀವಿ ಅಂತಂದರೆ ಮಿನಿಮಮ್ 50 ದಿರಮ್ಸನ್ನು ನೀವು ಆ್ಯಡ್ ಮಾಡಿಸ್ಬೇಕಾಗಿರುತ್ತೆ.
ಇನ್ನು ಮೆಟ್ರೋ ಕಾರ್ಡಲ್ಲಿ ಮಿನಿಮಮ್ ನೀವು 7.50 ದಿರಮ್ಸ್ನ ಮೇಂಟೈನ್ ಮಾಡಿರಲೇಬೇಕು. 7.50 ದಿರಮ್ಸ್ಗಿಂತ ಕಮ್ಮಿ ಏನಾದರೂ ಇತ್ತು ಅಂದರೆ ನಿಮ್ಮ ಮೆಟ್ರೋ ಕಾರ್ಡಲ್ಲಿ ನೀವು ಒಳಗಡೆ ಎಂಟ್ರಿ ಆಗೋಕ್ಕೆ ಆ್ಯಕ್ಸೆಸ್ಸೇ ಆಗಲ್ಲ. ಸೊ
ಅದರಿಂದ ನೀವೇನು ಮಾಡಬೇಕು, ಮಿನಿಮಮ್ ಬ್ಯಾಲೆನ್ಸ್ 7.50 ದಿರಮ್ಸ್ಗಿಂತ ಮೇಲೇ ನೀವು ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿದರೆ ನಿಮ್ಮದು ಜರ್ನಿ ಏನಿರುತ್ತೆ ಅದು ಸೊಗಸಾಗಿ ಆಗುತ್ತೆ. ಇಲ್ಲ ಅಂತಂದರೆ ನೀವು ಸ್ವಲ್ಪ ಪ್ರಾಬ್ಲಮ್ಸ್ ಇದು ಮಾಡಬೇಕಾಗುತ್ತೆ. ಮತ್ತೆ ನೀವು ರೀಚಾರ್ಜ್ ಮಿಷಿನ್ ಮಾಡಿಸ್ಬೇಕು, ರೀಚಾರ್ಜ್ ಮಿಷಿನ್ ಹತ್ರ ಹೋಗಬೇಕು, ಇಲ್ಲ ವೆಂಡಿಂಗ್ ಹತ್ರ ಹೋಗಬೇಕು, ಅಲ್ಲೋಗಿ ರೀಚಾರ್ಜ್ ಮಾಡಿಸ್ಬೇಕು, ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಅಟ್ಲೀಸ್ಟ್ ಎಮರ್ಜೆನ್ಸಿ ಇದ್ದಾಗ ಇವೆಲ್ಲ ರಿಸ್ಕ್ ಆಗುತ್ತೆ. ಸೊ ಅದ್ರ ಬದಲು ನೀವು ಮುಂಚೆನೇ ನಿಮ್ಮ ಕಾರ್ಡ್ನ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ತಾ ಇರಿ. ಮತ್ತು ಅದೇ ನಿಮಗೆ ನೋಟಿಫಿಕೇಷನ್ ಕೂಡ ಕೊಡುತ್ತೆ ಮಿನಿಮಮ್ ಬ್ಯಾಲೆನ್ಸ್ ಕಮ್ಮಿ ಆಗ್ತಿದ್ದಂಗೆ. ಸೊ ಅವಾಗ ನೀವು ರೀಚಾರ್ಜ್ನ ಮಾಡ್ಕೊಬೋದು. ರೀಚಾರ್ಜ್ ಮಾಡಿ ಬ್ಯಾಲೆನ್ಸ್ನ ಮೇಂಟೈನ್ ಮಾಡಿ. ನಾನು ಇವತ್ತು ಕೊಟ್ಟಂಥ ಮೆಟ್ರೋ ಕಾರ್ಡ್ ಮಾಹಿತಿ ಬಗ್ಗೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮಗೆ ಯಾವುದೇ ಪ್ರಶ್ನೆ ಏನಾದರೂ ಇದ್ದರೆ ಸೊ ಕಾಮೆಂಟ್ನಲ್ಲಿ ತಿಳಿಸಿ, ನಾನು ನಿಮ್ಗೆ ಉತ್ತರವನ್ನು ತಿಳಿಸ್ತೇನೆ. ಸೊ ಇನ್ನೂ ಹೆಚ್ಚೆಚ್ಚು ರೋಮಾಂಚಕವಾದ ವಿಡಿಯೋಗಳನ್ನು ನೋಡಲು ನನ್ನ ಚಾನಲ್ಗೆ ಈಗಲೇ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸ್ಟೇ ಟ್ಯೂನ್ ಆಗಿರಿ. ಸೊ ಅಲ್ಲಿವರೆಗೂ ಬಾಯ್ ಬಾಯ್ ಗಾಯ್ಸ್.